ಮಾಡುವಾಗ ಆ ಒಂದು ವಿಷಯಗಳನ್ನು ಗಮನದಲ್ಲಿ ಇಟ್ಕೊಳ್ಳದೇನೆ ರಸ್ತೆ ಮಾಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಆ ಬ್ಲ್ಯಾಕ್ ಸ್ಪಾಟ್ಸ್ಗಳನ್ನು ಐಡೆಂಟಿಫೈ ಮಾಡಿ ಅದಕ್ಕೆ ಸೈನ್ ಬೋರ್ಡ್ಗಳನ್ನು ಹಾಕಿ ಅವರಿಗೆ ಎಚ್ಚರಿಕೆಯನ್ನು ಕೊಟ್ಟು ಆ ಅಪಘಾತಗಳು ಆಗದಾಗೆ ಮಾಡುವಂಥದ್ದು ಮತ್ತೊಂದು. ಆದ್ದರಿಂದ ಒಟ್ಟಾರೆ ಅಪಘಾತಗಳ ಸಂಖ್ಯೆ ಕಡಿಮೆ ಆಗಬೇಕು ಅಂತೇಳಿ. ನಿಮಗೆ ಆಶ್ಚರ್ಯ ಆಗ್ಬೋದು, ಕಳೆದ ಮೂರು ವರ್ಷದಲ್ಲಿ, ಎರಡೂವರೆ ವರ್ಷದಲ್ಲಿ ಸುಮಾರು ಐನೂರ ಎಂಬತ್ತೊಂಬತ್ತು ಜನ ಸತ್ತಿದ್ದಾರೆ ಈ ಹೈವೇಲಿ. ಐನೂರ ಎಂಬತ್ತೊಂಬತ್ತು ಜನ ಬರೀ ಎರಡೂವರೆ ವರ್ಷದಲ್ಲಿ ಸತ್ತಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ.
ಉತ್ತರ ಕನ್ನಡ ಜಿಲ್ಲೆ.
ಈ ನಾನ್ನೂರ ಐವತ್ತು ಕಿಲೋಮೀಟ್ರ್ ಹೇಳಿದೆ ಅಲ್ಲ, ಆ ಆ ಡಿಸ್ಟೆನ್ಸ್ನಲ್ಲಿ. ಆದ್ದರಿಂದ ಇದು ಭಾಳ ಗಂಭೀರವಾಗಿ ತಗೊಳ್ಳುವಂಥದ್ದು.
Only national highway.
ಆ ಅಪರಾಧಗಳು ಹೆಚ್ಚು ನ್ಯಾಷನಲ್ ಹೈವೇನಲ್ಲಿ ಹೆಚ್ಚು ಸತ್ತಿದ್ದಾರೆ ಅಂತೇಳಿ ಅಂಕಿಅಂಶಗಳು ಹೇಳ್ತವೆ.
National highway. Only national highway.
ಸುಮಾರು ಹತ್ತು ಹನ್ನೆರಡು ಸಾವಿರ ಜನ ಇಂಜುರೀಸ್ ಆಗಿದ್ದಾವೆ. ಅವರಿಗೆ ಕೈ ಮುರಿದುಕೊಳ್ಳದೆ ಇರ್ಬೋದು, ಆದರೆ ಅವರಿಗೆ ಜೀವನದಲ್ಲಿ ತೊಂದರೆ ಅಂತೂ ಆಗ್ ಆಗಿದೆ ಅಲ್ವಾ, ಅದು ಅಪಘಾತದಿಂದ ಆಗಿದೆ ಅಲ್ವಾ. ಅದಕ್ಕಾಗಿ ಅದನ್ನು ತಪ್ಪಿಸುವಂಥ ಕ್ರಮ ತಗೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಚರ್ಚೆ ಮಾಡಿ ಅದಕ್ಕೆ ಸೂಕ್ತವಾದಂಥ ಪರಿಹಾರ ಕಂಡುಹಿಡ್ಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದೇನೆ. ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಿದ್ದಾವೆ, ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕಂಪೇರ್ ಮಾಡಿದರೆ. ಅದಕ್ಕೂ ಕೂಡ ಯಾವ ರೀತಿ ಕೇಸಸ್ನ ನಡೆಸಬೇಕು, ಭಾಳ ಗಂಭೀರವಾಗಿ ಅದನ್ನು ತಗೋಬೇಕು, ಎಸ್ಕೇಪ್ ಆಗಬಾರ್ದು, ವಿಟ್ನೆಸ್ಗಳು ಹಾಸ್ಟೈಲ್ ಆಗ್ತಾರೆ, ಅದಾಗಬಾರ್ದು, ಕೇಸಸ್ಸನ್ನು ಸರಿಯಾದ ರೀತಿಯಲ್ಲಿ ಅದನ್ನು ನಡೆಸಬೇಕು. ಕೆಲವು ಸಂದರ್ಭದಲ್ಲಿ ನಮ್ಮ ಅಡ್ವೊಕೇಟೇ ಇರೋದಿಲ್ಲ, ಹೋಗೋದೇ ಇಲ್ಲ, ಅಂಥದ್ರಿಂದ ಆ ಕೇಸ್ ಹೋಗ್ಬಿಡುತ್ತೆ, ಎಕ್ಸ್ಪಾರ್ಟಿನೂ ಆಗ್ಬಿಡ್ತವೆ. ಅದಕ್ಕೆ ಪ್ರಾಸಿಕ್ಯೂಟರ್ಸ್ನು ನಾನು ಕರೆಸಿದ್ದೆ ಮೀಟಿಂಗ್ಗೆ, ಅವ್ರಿಗೂ ಕೂಡ ಸೆನ್ಸಿಟೈಸ್ ಮಾಡಿದ್ದೇನೆ, ಅದು ಕೂಡ ಗಂಭೀರವಾಗಿ ತಗೋಬೇಕು ಅಂತೇಳಿ. ಆಮೇಲೆ ಡ್ರಗ್ಸು ಕ್ರಾಸ್ ಬಾರ್ಡರ್ ಗೋವಾ ಪಕ್ಕದಲ್ಲೇ ಇದೆ, ಅಲ್ಲಿಂದ ಬಾರ್ಡರ್ನಲ್ಲಿ ಬರ್ತಕ್ಕಂಥ ಡ್ರಗ್ಸ್ ಆಗಿರ್ಬೋದು, ಲಿಕ್ಕರ್ ಆಗಿರ್ಬೋದು, ಇದು ಭಾಳ ಗಂಭೀರವಾಗಿ ತಗೋಬೇಕು ಅಂಥೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ಈ ರೌಡಿಸಮ್ ಮಾಡ್ತಕ್ಕಂಥವ್ರು ಅಂಥವ್ರ ಮೇಲೆ ನಮ್ಮಲ್ಲಿ ಸಾವಿರದ ಎಂಟುನೂರು ಜನ ರೌಡೀಸನ್ನು ಈ ಜಿಲ್ಲೆಯಲ್ಲಿ ಗುರ್ತಹಚ್ಚಿದ್ದಾರೆ. ಅವರು ಯಾವ್ಯಾವ ಮಟ್ಟದಲ್ಲಿದ್ದಾರೆ ರೌಡಿಗಳು, ದೊಡ್ಡ ರೌಡಿ, ಸಣ್ಣ ರೌಡಿ, ಆ ಥರ ಎಲ್ಲ. ಅವರನ್ನು ಕೂಡ ಪ್ರತಿ ತಿಂಗಳು ಅವ್ರನ್ನ ಮಾನಿಟ್ರ್ ಮಾಡಬೇಕು. ಮತ್ತು ಅವರನ್ನು ಯಾವ ರೀತಿ ಅವರೇನಾದರೂ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸಿದರೆ ಅವರನ್ನು ಇಮಿಡಿಯೇಟಾಗಿ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇನೆ.